ಪೂರೈಸಿದೆ ಅಚ್ಚ ಗರತಿ ಹೌದ ನೀನೆ ಮಲ್ಲಮ್ಮ.
ರಚಿದಮ್ಮ ನೀನೇ ಮಲ್ಲಮ್ಮ.
ತಾಯಿ ಮಲ್ಲಮ್ಮನ ಭಕ್ತಿಗೆ ಒಲೆದು ಭಾಗ್ಯ ಕೊಟ್ಟ ಶಿವಾದೋ ಜಂಗಮ.
ಅಯ್ಯೋ ತಾಯಿ ಲೋಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಅಮ್ಮ ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಮಲ್ಲಮ್ಮ ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಆ
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಮಲ್ಲಮ್ಮ ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಆ
ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ,
ಹೌದಾ
ಏ ಗೋಗಳ ಕಾದೆ ಗೋರಣದಲ್ಲಿ.
ರಣದಲ್ಲಿ
ಏ ದುಂಡಳಾಗಿ ದುಡದೆ ಗಂಡನ ಮನೆಯಲ್ಲಿ, ಗೋಗಳ ಕಾದೆ ಗೋರಣದಲ್ಲಿ.
ಅಲ್ಲಿ ಗೋರಣದಲ್ಲಿ
ಹೌದ ತಾಯಿ ತಂದೆದು ಮಾಯಾ ಮುರಿದು ಮಾಯಾದ ಭಕ್ತಳನ ಸೀದೆ ಅಮ್ಮ.
ನಲ್ಲಿ ನಮ್ಮ ಹೇಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಹೇಮರಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡಿ ನೀನೇ ಮಲ್ಲಮ್ಮ. ಆ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಮ್ಮ.
ದಲ್ಲಿ
ಏ ಏ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ಹೌದಲ್ಲ ಮಲ್ಲಮ್ಮ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ಪೂರೈಸಿದಮ್ಮ ಮಲ್ಲಮ್ಮ. ನಿನ್ನ ದಯವಿರಲಮ್ಮ ಹೇ
ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಮ್ಮ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ.
ಏ ಹುಚ್ಚ ಗಂಡನ ಎಚ್ಚೆ ಪೂರೈಸಿದೆ ಅಮ್ಮ.
ದಮ್ಮ. ಹೌದಾ?
ಏ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ನೀನೇ ಮಲ್ಲಮ್ಮ
ಏ ಹುಚ್ಚ ಗಂಡನ ಇಚ್ಛೆ ಪೂರೈಸಿದೆ ಅಚ್ಚ ಗರತಿ ಹೌದ ನೀನೇ ಮಲ್ಲಮ್ಮ.
ರಚಿದಮ್ಮ ನೀನೇ ಮಲ್ಲಮ್ಮ.
ತಾಯಿ ಮಲ್ಲಮ್ಮನ ಭಕ್ತಿಗೆ ಒಲೆದು ಭಾಗ್ಯ ಕೊಟ್ಟ ಶಿವಾದೋ ಜಂಗಮ.
ಅಯ್ಯೋ ತಾಯಿ ಮಲ್ಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಮಲ್ಲಮ್ಮ ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಏ ಪರಿ ಪರಿ ಕಾಡ್ಯಾಳ ನೇಗ್ಯಾಣಿನಾಗಮ್ಮ.
ಅಮ್ಮ ಹೌದವ್ವ
ಏ ಚಾಡ ಹೇಳಕ್ಕೆ ಚೇ ಮಾರಿ ಬಸಮ್ಮ.
ಬಸಮ್ಮ
ಏ ಪರಿ ಪರಿ ಕಾಡ್ಯಾಳ ನೇಗ್ಯಾಣಿನಾಗಮ್ಮ ಚಾಡ ಹೇಳಕ್ಕೆ ಚೇ ಮಾರಿ ಬಸಮ್ಮ.
ಅಮ್ಮ ಬಸಮ್ಮ
ಕಲಿಕೆ ಮಾತ ಕೇಳಿ ಹುಟ್ಟಿಲೆ ಹೊಡೆದಾಳ ಕೆಟ್ಟ ಬಾಳ ಅಕ್ಕಿ ಅತ್ತಿ ಪದಮಮ್ಮ.
ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ಲಯ ಹಂಗದರಿ ಅದು. ಒಳಗ ಲಯ ಇತ್ತಂದ್ರ ಕುಣಿಲಾಕ ಹಸ್ತದ.
ನೋಡ್ರಿ, ಹೌದು ಹೌದಲ್ಲ,
ಹಾಕಿ ಕುಣಿ ಲಯನ ಬೇರೆ, ಹಾಕದ ಕುಣಿ ಲಯನ ಬೇರೆ.
ಹೌದು ಹೌದಲ್ಲ, ಏ ಖರೆ ಐತವ.
ಅದ ಖರೆ ಖರೆ ಲಯ. ಯಾಕಂದ್ರ ಕಾಕ ಗೊತ್ತೈತಿ, ಯವ್ವ ನೀ ಈ ಕಡೆ ಬಂದಿ ಅಂದ್ರ ನಾವು ಹುಡುಗಿ ಊರು ಬಿಟ್ಟು ಬಂದ ಇಲ್ಲೆಲ್ಲ ತಿರೋರು ಹುಡುಗಿ ಅವರು.
ಹಾ ಹಾ ಹೌದಲ್ಲ, ಹುಡುಗಿ ಅವರು ಹೌದ
ಅದಕ್ಕ ಮಗಳ ಬಂದಾಳ ತಿಳ್ಕೊಂಡೆ ಮಗಳ ಗತ್ತಿನ ಮ್ಯಾಗ ಜರರೆ ಕುಣದ್ ಹೋಗ್ಬೇಕು ಇರೋ ತನಕ ತಿಳಿ ಕುಣಿದ ಕುಣಿಲತ್ತೇನ್ರಿ ನಮ್ಮ ಕಾಕ.
ಹಾ ಹೌದು ಹೌದವ್ವ, ಚುರ್ಮುರ್ರಿ.
ಅದೊಂದು ಹೌಸನ ಬೇರೆ.
ಹೌದು ಹೌದು, ಹಾ ಹಾ
ಹಂಗ ಇರ್ಲ್ರಿಪ್ಪ, ಈ ದೈವದ ಆಶೀರ್ವಾದ, ನನ್ನ ತಾಯಿ ಆಶೀರ್ವಾದ, ಹಿರಿಯರ ಆಶೀರ್ವಾದ ಹಿಂಗ ಸದೋಕಲ್ ನಮ್ಮ ಮ್ಯಾಗಿರ್ಲಿ.
ಇರ್ಲಿ ಕಾಕಲ ಮೇಲೆ. ಹೌದಲ್ಲ,
ಜಗತ್ತಿನೊಳಗ ಹಿಂಗ ಜೇಂಡ ಹಚ್ಚಿ ಮೇಳ ಮೇರಿಲೆ ತಿಳ್ಕೊಂಡ ಆ ದೇವಿಯಲ್ಲಿ ಬೇಡ್ಕೋಬೇಕಾಗ್ಯದಪ್ಪ.
ಹೌದು. ಹಾ ಏನಾಯ್ತ್ರಿ?
ಅದಕ್ರಿ ಯಾವ ನೀಲಮಂದ ಆತು ಹೊಳ್ಳಿ ಮಲ್ಲಮಂದ ಬಂದದ್ರಿ.
ಏ ಬಂದೈತ್ರಲ್ಲವ,
ಅದಕ್ಕ ಭಕ್ತಿ ಅಂದ್ರೆ ಹೆಂಗ?
ಹ್ಯಾಂಗ್ರಿ?
ಅದಕ್ಕ ನಿನ್ನೆ ಆದ್ರೂ ಹೇಳೇ ಬಿಟ್ಟಿವೆ, ಆ ದೇವ್ರ ಈ ದೇವ್ರ ಅಂತ ದೇವ್ರ ಕಲ್ಲ ದೇವ್ರ ಮುಳ್ಳ ದೇವ್ರ ಅಂದ್ರ ಅಲ್ಲ.
ಹಾ ಹೇಳೇವ್ರಲ್ಲ. ಅಲ್ಲ ಅಲ್ಲ ಅಲ್ಲ,
ಮನಿಯೊಳಗ ಜನ್ಮ ಕೊಟ್ಟಿರುವಂತ ತಾಯಿ ತಂದೆಗೆ ಮೂರು ಹೊತ್ತು ಕಮಗ ಒಂದ ತುತ್ತ ಅನ್ನ ನೀಡಾರ ನೀಡಿದ್ರೆ ಅಲ್ಲೇ ದೇವ್ರೈತಿ.
ಹೌದು. ಹಾ ಆಯ್ತು ಆಯ್ತವ.
ಹೊರಗಿನ ದೇವರಿಗೆ ಹೋಗಿ ಕಲ್ಲ ದೇವರಿಗೆ ಹೋಗಿ ಮೂರು ಸಾವಿರ ರೂಪಾಯಿ ಬಾಡಿಗೆ ಮಾಡಿಕೊಂಡೆ ಹಾಲ ತುಪ್ಪಿನ ಅಭಿಷೇಕ ಮಾಡಿದ್ರ ದೇವರು ಒಲಿಯಂಗಿಲ್ಲ.
ಹಾ ಹಾ ಒಲೆಯಂಗಿಲ್ಲವ,
ಜನ್ಮ ಕೊಟ್ಟಿರುವಂತ ತಾಯಿ ತಂದೆಗೆ ಮೂರು ಹೊತ್ತು ಕಮ್ಮಗ ಯಾವ ಅನ್ನ ನೀಡಿ ಜ್ವಾಪ್ಯ ಜ್ವಾಪಾನ ಜತನ ಮಾಡ್ತಾನಲ್ಲ, ದೇವ್ರು ಅಲ್ಲೇ ಐತೆ.
ಬಿಸಿ ಬಿಸಿ. ಹೌದು ಹೌದು, ತಾಯಿನ ದೇವ್ರ.
ಅದನ್ನ ಬಿಟ್ರ ದೇವ್ರಿಲ್ಲ ಅಂತ ಹೇಳ್ತಾರೆ ಕವಿಗಳು.
ಹೌದವ್ವ.
ಏ ಆದಿಯಲ್ಲಿ ನೀ ಆದೇ ಅಲ್ಲಮ್ಮ,
ಅಲ್ಲಮ್ಮ
ಏ ಆಕಾರಕ್ಕ ಬಂದೆ ನೀನೇ ಮಲ್ಲಮ್ಮ.
ಮಲ್ಲಮ್ಮ.
ಏ ಆದಿಯಲ್ಲಿ ನೀ ಆದೆಯಲ್ಲ.
ಎಲ್ಲಮ್ಮ.
ಆಕಾರಕ್ಕ ಬಂದೆ ನೀನೇ ಮಲ್ಲಮ್ಮ.
ಮಲ್ಲಮ್ಮ.
ಸಾರಿ ಹೇಳತಾರ ಊರ ಬಾಳಿಗೆ ಕವಿ ಅಪ್ಪಣ್ಣನ ಗುರು ಸಿದ್ಧರಾಮ.
ಏರಿ. ಗುರು ಸಿದ್ದರಾಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ, ನಿನ್ನ ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ನಿನ್ನ ದಯವಿರಲಿ ಅಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ.
ದಯವಿರಲಮ್ಮ ಹೇಮರಡ್ಡಿ ನೀನೇ ಮಲ್ಲಮ್ಮ. ಆ ಆ.